ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರ್ಹಳ್ಳಿ ರಸ್ತೆ, ಸಿಡ್ಲಘಟ್ಟ. ಕರೆ ಮಾಡಿ 8861043315.
ಶಿಡ್ಲಘಟ್ಟದಲ್ಲಿ ದಟ್ಟ ಮಂಜು, ಬೆಳ್ಳಂಬೆಳಗ್ಗೆ ನಗರ ಗ್ರಾಮಗಳಲ್ಲಿ ಮಂಜು ಮುಸುಕಿದ ವಾತಾವರಣ. ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿನಲ್ಲಿ ಭಾನುವಾರ ಬೆಳಗ್ಗೆಯಿಂದಲೇ ದಟ್ಟ ಮಂಜು ಆವರಿಸಿಕೊಂಡಿದ್ದು, ಬೆಳಗ್ಗೆ 8 ಗಂಟೆಯಾದರೂ ವಿಶಿಷ್ಟವಾದ ಹಿಮಮಂಜಿನ ಸೆರಗನ್ನು ಹರಡಿದ ದೃಶ್ಯ ಕಂಡುಬಂತು. ಹಿಮಮಂಜು ಆವರಿಸಿದ ಕಾರಣ ರಸ್ತೆ ಮೇಲೆ ಸಂಚರಿಸುವ ವಾಹನಗಳು ಹೆಡ್ಲೈಟ್ ಹಾಕಿಕೊಂಡೇ ಎಚ್ಚರಿಕೆಯಿಂದ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಯಿತು. ಇನ್ನು ಶಿಡ್ಲಘಟ್ಟ ನಗರದ ಪ್ರಮುಖ ರಸ್ತೆಗಳು, ಬಸ್ ನಿಲ್ದಾಣ, ಸಂತೆ ಮೈದಾನ ಹಾಗೂ ಗ್ರಾಮೀಣ ಭಾಗಗಳಾದ ಜಂಗಮಕೋಟೆ ಕ್ರಾಸ್, ದೇವರಮಳ್ಳೂರು, ದಿಬ್ಬೂರಹಳ್ಳಿ, ಬಶೆಟ್ಟಹಳ್ಳಿ, ವೈ ಹುಣಸೇನಹಳ್ಳಿ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಮಂಜಿನ ಹೊದಿಕೆ ಆವರಿಸಿತ್ತು. ಕೆಲವೆಡೆ 50ರಿಂದ 100 ಮೀಟರ್ ಮಟ್ಟಕ್ಕೆ ಮಾತ್ರ ದೃಶ್ಯಾನುಭವ ಸಿಗುವಂತಿತ್ತು. ಇನ್ನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಸೈಕ್ಲೋನ್ ಎಫೆಕ್ಟ್ ಬಳಿಕ ಇದೇ ಮೊದಲ ಬಾರಿಗೆ ಈ ಸೀಸನ್ನಲ್ಲಿ ಇಷ್ಟೊಂದು ತೀವ್ರ ಮಂಜು ದಾಖಲಾಗಿದ್ದು, ತಾಪಮಾನ ಸಹ ಹೋಲಿಕೆಯಾಗಿ ಕುಸಿದಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಇನ್ನು ರೈತರು ಮಂಜಿನ ನಡುವೆಯೇ ತಮ್ಮ ದೈನಂದಿನ ಕಾರ್ಯಾಚರಣೆಯನ್ನು ಮುಂದುವರಿಸಿದರು. ಮಂಜಿನ ವಾತಾವರಣ ಆಗಾಗ ದಟ್ಟವಾಗುತ್ತಾ, ಆಗಾಗ ಸ್ವಲ್ಪ ಸ್ಪಷ್ಟವಾಗುತ್ತಾ ಬದಲಾಗುತ್ತಿತ್ತು. ಹವಾಮಾನದಲ್ಲಿ ಚಳಿಗಾಲದ ಪ್ರಭಾವ ಗಟ್ಟಿಯಾಗುತ್ತಿರುವುದನ್ನು ಸೂಚಿಸುತ್ತಿದೆ. ದಿನದ ವೇಳೆಗೆ ಮಂಜು ನಿಧಾನವಾಗಿ ಕಡಿಮೆಯಾದರೂ ಮುಂದಿನ ಕೆಲವು ದಿನಗಳ ಕಾಲ ಇದೇ ರೀತಿ ಮಂಜು ಮುಸುಕಿದ ವಾತಾವರಣ ಇರಬಹುದೆಂದು ಹವಾಮಾನ ವಲಯದಿಂದ ಸೂಚನೆ ಲಭಿಸಿದೆ. ಶಿಡ್ಲಘಟ್ಟ ವಾಸಿಗಳಿಗೆ ಬೆಳಗಿನ ಮಂಜು ಒಂದು ಸುಂದರ ದೃಶ್ಯ ನೀಡಿದಂತಾಗಿದ್ದು, ಚಳಿಯ ತೀವ್ರತೆ ಹೆಚ್ಚುತ್ತಿರುವ ಕಾರಣ ಸಾರ್ವಜನಿಕರು ಆರೋಗ್ಯ ಕಾಳಜಿಗೆ ಮುಂದಾಗಬೇಕಾಗಿದೆ.